ಹತ್ತೊಂಬತ್ ನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ನಮ್ಮ ಕಲಬುರಗಿ ಜಿಲ್ಲೆ ಶಾಬಾದ್ ತಾಲೂಕಿನಲ್ಲಿ ಜನಿಸಿ ಕೆಬಿಎನ್ ಇಂಜಿನಿಯರಿಂಗ್ ಕಾಲೇಜಿಂದ ಕಂಪ್ಯೂಟರ್ ಸೈನ್ಸ್ ಅಲ್ಲಿ ಪದವಿ ಪಡೆದು ಐಪಿಎಸ್ ಆಫೀಸರ್ ಆಗಿ ಈಗ ಡಿಸಿಪಿ ಸಂಚಾರ ಉತ್ತರ ವಿಭಾಗ ಬೆಂಗಳೂರದಾಗ ಕಾರ್ಯನಿರ್ವಹಿಸುತ್ತಿರುವ ನಮ್ಮ ಕಲಬುರಗಿಯ ಸಾಧಕರ ಕಥೆ ಇದು. ಇವ್ರ ಹೆಸರು ಜಯಪ್ರಕಾಶ್ ಅಕ್ಕರಕಿ. ಹುಟ್ಟಿದ್ದು ನಮ್ಮ ಕಲಬುರಗಿ ಜಿಲ್ಲೆ ಶಾಬಾದ್ ಆದ್ರೂ ಕೂಡ ಬೆಳೆದಿದ್ದೆಲ್ಲ ರಾಯಚೂರು ಜಿಲ್ಲೆ ದೇವದುರ್ಗದಲ್ಲಿ. ಅವ್ರ ತಂದೆ ರಂಗಪ್ಪ ಶಾಲಾ ಶಿಕ್ಷಕರಾಗಿರ್ತಾರ. ಜಯಪ್ರಕಾಶ್ ಅವರು ತಮ್ಮ ಬಾಲ್ಯದ ದಿನಗಳೆಲ್ಲ ದೇವದುರ್ಗದಾಗೆ ಕಳಿತಾರ. ಒಂದನೇ ತರಗತಿಯಿಂದ ಐದನೇ ತರಗತಿ ತನ ಬಾಪೂಜಿ ಪಾಠಶಾಲೆ ದೇವದುರ್ಗ ಒಳಗ ಕಂಪ್ಲೀಟ್ ಮಾಡ್ತಾರ. ಆರನೇ ತರಗತಿಯಿಂದ ಹತ್ತನೇ ತರಗತಿ ತನ ಕುಕನೂರು ನವೋದಯ ಶಾಲೆಯಿಂದ ಅವರು ವಿದ್ಯಾಭ್ಯಾಸ ಮುಗಿಸ್ತಾರ. ಅದಾದ್ಮೇಲೆ ಅವರು ಪಿ ಯು ಸಿ ರಾಯಚೂರ್ದಾಗಿರೋ ಎಲ್ ವಿ ಡಿ ಕಾಲೇಜಿಂದ ಕಂಪ್ಲೀಟ್ ಮಾಡಿ ಅದು ಕೂಡ ಅವರು ರ್ಯಾಂಕ್ ಸ್ಟೂಡೆಂಟ್ ಆಗಿ ಹೊರಹೊಮ್ತಾರ. ಮುಂದಿನ ವಿದ್ಯಾಭ್ಯಾಸ ಅವರು ನಮ್ಮ ಕಲಬುರಗಿದಾಗಿರೋ ಕೆಬಿಎನ್ ಕಾಲೇಜಿಂದ ಕಂಪ್ಯೂಟರ್ ಸೈನ್ಸ್ ಮುಗಿಸಿ ಎರಡು ವರ್ಷಗಳ ಕಾಲ ಬೆಂಗಳೂರಿನಾಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಅವರು ವರ್ಕ್ ಮಾಡ್ತಾರ. ಸಾಫ್ಟ್ವೇರ್ ಕೆಲಸ ಅವರು ಸಾಕಾಗಿ ರಿಸೈನ್ ಮಾಡಿ ಅವರು ಸ್ಪರ್ಧಾತ್ಮಕ ಪರೀಕ್ಷೆ ಸಲುವಾಗಿ ತಯಾರಿ ನಡೆಸ್ತಾರ. ಎರಡ್ ಸಾವಿರದ ಎಂಟನೇ ಇಸ್ವಿದಾಗ ಅವರು ಕೆ ಎ ಎಸ್ ಎಕ್ಸಾಮ್ clear ಮಾಡಿ ಅದು ಕೂಡ ಅವರು ಒಂಬೈನೂರ ಎಪ್ಪತ್ತೆಂಟು ರ್ಯಾಂಕ್ ಪಡೆದು ಹೊರಹೊಮ್ತಾರ. ಅದಾದ್ಮೇಲೆ ಅವರು ನೇರವಾಗಿ ಡಿ ಎಸ್ ಪಿ ಹುದ್ದೆಗೆ ಆಯ್ಕೆ ಆಗ್ಬಿಡ್ತಾರ. ಫಸ್ಟಿಗೆ ಅವರು ಮಂಗಳೂರದಾಗ ಪ್ರೊಬೇಷನರಿ ಡಿ ಎಸ್ ಪಿ ಆಗಿ ವರ್ಕ್ ಮಾಡ್ತಾರ. ಅದಾದ್ಮೇಲೆ ಕೊಡಗು ಜಿಲ್ಲೆ ಕುಶಾಲನಗರದ ಡಿ ಎಸ್ ಪಿ ಆಗಿ, ಅಲ್ಲಿಂದ Haveri D S P, Bengaluru international airport A C P ಆಗಿ ಕೂಡ ಅವರು ಕಾರ್ಯನಿರ್ವಹಿಸ್ತಾರ. ಏರ್ಪೋರ್ಟ್ ಎ ಸಿ ಪಿ ಆದಾಗ ಐವತ್ತು ನಾಲ್ಕು ಕೆಜಿ ಸ್ಮಗ್ಲಿಂಗ್ ಮಾಡ್ತಿದ್ದ ಚಿನ್ನ ಪತ್ತೆ ಮಾಡಿ ಸಲುವಾಗಿ ಅವರಿಗೆ ನಮ್ಮ ಕರ್ನಾಟಕದ ಚೀಫ್ ಮಿನಿಸ್ಟರ್ ಇಂದ ಚಿನ್ನದ ಪದಕ ಪಡ್ಕೊಂತಾರ. ಅದಾದ್ಮೇಲೆ ಡಿಸಿಜಿ ಹೋಮ್ ಗಾರ್ಡ್ಸ್, ಹೆಚ್ಚುವರಿ ಎಸ್ ಪಿ ಆಗಿ ಕಲಬುರ್ಗಿ, ಎಸಿಬಿ ಎಸ್ ಪಿ ಆಗಿ Davanagere, Bagalkot S P, Mysuru intelligence bureau S P ಆಗಿ ಈಗ ಅವರು ಡಿಸಿಪಿ ಸಂಚಾರ ಉತ್ತರ ವಿಭಾಗ ಬೆಂಗಳೂರದಾಗ I P S officer ಆಗಿ ಅವರು ಕಾರ್ಯನಿರ್ವಹಿಸ್ಲಾಗತ್ತಾರ. ಅವರ ಕೆಲಸದ ಜೊತೆಗೆ ಅವ್ರಿಗೆ ಕ್ರೀಡೆ ಮತ್ತು ಸಂಗೀತದಾಗ ಕೂಡ ಬಹಳ ಆಸಕ್ತಿ ಉಳ್ಳವರಾಗಿರ್ತಾರ.
ಮರೆಯದ ಅನುಭವ ನಮಗೂ ಕಾದಿದೆ ಹಾಡಲು.
ಇತ್ತೀಚಿನ ಅವರ ಕಾರ್ಯವೈಖರಿ ಮೆಚ್ಚಿ Skoch award for police and safety ಅಂತ ಅವರಿಗೆ ಸನ್ಮಾನ ಮಾಡಲಾಗ್ತದ. ಇದಕ್ಕೂ ಬಿಟ್ಟು ಅವರಿಗೆ ಹತ್ತು ಹಲವಾರು ಅವಾರ್ಡ್ಸ್ಗಳು ಕೂಡ ಅವರಿಗೆ ಲಭ್ಯವಾಗ್ಯಾವ. ಇವರು ನಮ್ಮ ಕಲಬುರ್ಗಿ ಉತ್ತರ ಕರ್ನಾಟಕದವ್ರು ಅಂತ ಹೇಳ್ಕೊಳಕ ನಮಗ ಹೆಮ್ಮೆಯ ಸಂಗತಿ. ಸೊ ಇದು ಆಗಿತ್ತು ನಮ್ಮ ಕಲಬುರ್ಗಿಯ ಸಾಧಕರ ಕತೆಗಳು ಭಾಗ ಹತ್ತೊಂಬತ್ತು.